ಕನ್ನಡ ಭಾಷೆಗಾಗಿ ಹೋರಾಟಕ್ಕಿಳಿದಿದ್ದ ಕರವೇ ರಾಜ್ಯಾಧ್ಯಕ್ಷ ಟಿ.ಎ ನಾರಾಯಣಗೌಡ ಬಂಧನ ಖಂಡಿಸಿ ತಾಲೂಕು ಘಟಕ ಬಿಡುಗಡೆಗೆ ಒತ್ತಾಯ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಏನೇ ಬರಲಿ, ಏನೇ ಬರಲಿ, ಟಿ ಎ ನಾರಾಯಣಗೌಡರಿಗೆ, ಟಿ ಎ ನಾರಾಯಣಗೌಡರಿಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡ ಅವರ ಬಣದ ವತಿಯಿಂದ ತಮಗೆ ಗೊತ್ತಿರತಕ್ಕಂಥ ವಿಷಯ, ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು
ರಾಜ್ಯದಲ್ಲಿ ಅನ್ಯ ಭಾಷೆ ನಾಮಫಲಕ ತೆರವುಗೊಳಿಸುವಂತೆ ಪ್ರತಿಭಟಿಸುತ್ತಿದ್ದ ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸುವುದು ನ್ಯಾಯವೇ ಎಂದು ಕರವೇ ರಾಜ್ಯಾಧ್ಯಕ್ಷ ಟಿ.ಎ ನಾರಾಯಣಗೌಡ ಸೇರಿದಂತೆ ಐವತ್ಮೂರು ಸಂಗಡಿಗರನ್ನ ಬಿಡುಗಡೆಗೆ ತಾಲೂಕು ಕರವೇ ಪದಾಧಿಕಾರಿಗಳು ಒತ್ತಾಯಿಸಿದರು. ಮಹಾರಾಷ್ಟ್ರದಲ್ಲಿ ಅವರ ಸ್ಥಳೀಯ ಮರಾಠಿ ಹೋರಾಟಗಾರರಿಗೆ ಸರ್ಕಾರವೇ ಅನುದಾನ ನೀಡಿ ಸಂಪೂರ್ಣ ಸಹಕಾರ ನೀಡುತ್ತದೆ. ಅದೇ ರೀತಿ ತಮಿಳುನಾಡಿನಲ್ಲಿ ತಮಿಳರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಆದರೆ ನಮ್ಮ ರಾಜ್ಯದಲ್ಲಿ ಕನ್ನಡಕ್ಕಾಗಿ ಹೋರಾಡುವ ಕನ್ನಡ ಪರ ಹೋರಾಟಗಾರರಿಗೆ ಕೇಸುಗಳು ಹಾಕುವುದರ ಮೂಲಕ ಜೈಲಿಗೆ ಕಳಿಸುವುದು ಎಷ್ಟು ಸರಿ ಎಂದು ತಾಲೂಕು ಅಧ್ಯಕ್ಷ ಡಿ ಬಸನಗೌಡ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಶನಿವಾರ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸನ್ಮಾನ್ಯ ಶ್ರೀ ಜಿ ಡಾಕ್ಟರ್ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರರು ಮಾನ್ಯ ಇವರ ಮುಖಾಂತರ. ವಿಷಯ: ಬೆಂಗಳೂರಿನಲ್ಲಿ ಅನ್ಯ ಭಾಷೆ ನಾಮಫಲಕ ತೆಗೆಯಲು ಒತ್ತಾಯಿಸಿ ಕನ್ನಡ ನಾಮಫಲಕ ಅಳವಡಿಸಲು ಮುಂದಾದ ಕರವೇ ರಾಜ್ಯಾಧ್ಯಕ್ಷರು ಸೇರಿದಂತೆ ಇತರ ಮೇಲೆ ಹಲ್ಲೆ ದೌರ್ಜನ್ಯ ಎಸಗಿ ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದು ಕೂಡಲೇ ಬಿಡುಗಡೆ ಮಾಡಲು ಸಲ್ಲಿಸುವಂತ ಮನವಿ ಪತ್ರ. ಕನ್ನಡ ನಾಡು ನುಡಿ ಜಲ ನೆಲ ರಕ್ಷಣೆಗಾಗಿ ಕಂಕಣ ತೊಟ್ಟಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡ ಕನ್ನಡ ನಾಡು ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಅಳವಡಿಸಲು ಒತ್ತಾಯಿಸಿ ಅನ್ಯ ಭಾಷೆ ನಾಮಫಲಕವನ್ನು ತೆಗಿ
ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಡಿ ಬಸನಗೌಡ ಮಾತನಾಡಿ, ನಾಮಫಲಕಗಳು, ಜಾಹೀರಾತು ಫಲಕಗಳು, ಪೆಟ್ರೋಲ್ ಬಂಕ್ ಸೇರಿದಂತೆ IT BT ಕಂಪನಿಯ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡದಲ್ಲಿ ಇರಬೇಕೆಂದು ಸರ್ಕಾರ ಆದೇಶ ಹೊರಡಿಸಿದೆ. ಆದರೆ ಎಲ್ಲವೂ ಅನ್ಯ ಭಾಷೆಗಳಲ್ಲಿ ನಾಮಫಲಕಗಳನ್ನು ಅಳವಡಿಸಲಾಗಿದೆ. ರಾಜ್ಯ ಸರ್ಕಾರ ಮಾಡಬೇಕಾದ ಅನ್ಯ ಭಾಷೆ ನಾಮಫಲಕ ತೆರವು ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಹಳ್ಳಿಯಿಂದ ಮತ್ತು ಗ್ರಾಮ ಘಟಕ, ಹೋಬಳಿ ಘಟಕ, ತಾಲೂಕು ಘಟಕ, ಜಿಲ್ಲಾ ಘಟಕದಿಂದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರನ್ನು ಒಗ್ಗೂಡಿ ಬೆಂಗಳೂರು ರಾಜಧಾನಿಯಲ್ಲಿ ಕನ್ನಡ ಉಳಿಸಿ ಎಂಬ ಪದವನ್ನು ಹೋರಾಟ ಮಾಡುತ್ತಾ ಟಿ ಎ ನಾರಾಯಣಗೌಡರು ಮತ್ತು ಉಳಿದಂಥ ಕಾರ್ಯಕರ್ತರು ಪದಾಧಿಕಾರಿಗಳನ್ನು ಸರ್ಕಾರ ಅವರನ್ನು ಬಂಧಿಸಿ ಹದಿನಾಲ್ಕು ದಿವಸ ಜೈಲುವಾಸವನ್ನು ನೇಮಿಸಿ, ಏನೇ ಕಷ್ಟ ಬಂದ್ರು ಕರ್ನಾಟಕದಲ್ಲಿ ಹೋರಾಡೋಂಥ ವ್ಯಕ್ತಿ, ಕನ್ನಡ ಉಳಿಸ್ಬೇಕನ್ನೋ ವ್ಯಕ್ತಿ ಟಿ ಎ ನಾರಾಯಣಗೌಡರು. ಅಂದು ಬೆಂಗಳೂರು ಕಟ್ಟಬೇಕಾದ್ರೆ ಕೆಂಪೇಗೌಡ ಮುಖ್ಯ, ಇಂದು ಕನ್ನಡ ಕರ್ನಾಟಕದಲ್ಲಿ ಉಳಿಬೇಕಾದ್ರೆ ನಾರಾಯಣಗೌಡ ಮುಖ್ಯ. ಈ ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ, ತಾಲೂಕದಲ್ಲಿ, ಜಿಲ್ಲಾದಲ್ಲಿ, ರಾಜ್ಯದಲ್ಲಿ ಇವತ್ತು ಕರ್ನಾಟಕ ಉಳಿಬೇಕಾದ್ರೆ ಟಿ ಎ ನಾರಾಯಣಗೌಡ ಬಹಳ ಅವಶ್ಯಕತೆ ಆಗಿರ್ತದೆ. ಅದೇ ರೀತಿಯಾಗಿ ಅವರನ್ನು ಬಂಧಿಸೋದಕ್ಕಾಗಿ ಇಡೀ ಎಲ್ಲ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ಕರ್ನಾಟಕಾದ್ಯಂತ ಇವತ್ತು ನಾರಾಯಣಗೌಡನ ಬಿಡುಗಡೆಗೊಳಿಸ್ಬೇಕಂತಂದು ಎಲ್ಲ ತಾಲೂಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಹಸೀಲ್ದಾರ್ ಮುಖಾಂತರ ಆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಪರಮೇಶ್ವರ, ಮಾನ್ಯ ಗೃಹ ಸಚಿವರು, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿಯನ್ನು ಸಲ್ಲಿಸುತ್ತೇವೆ.
ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಾದ ವಸಂತಗೌಡ ಬ್ಯಾಗ್ವಾಟ್, ರಾಜೇಶ್, ರೆಹಮತ್ ಅಲಿ, ಬಸವರಾಜ್, ಕಾಮೇಶ್, ಕೆ ಎಂ ಬಾಷಾ, ನಾಗಪ್ಪ, ಹುಸೇನ್ ಬಾಷಾ ಕಬ್ಗಲ್, ಎಂ ರಾಘವೇಂದ್ರ, ವಿರೂಪಾಕ್ಷಿ ನಾಯಕ್, ಆಂಜನೇಯ, ಮುದುಕಪ್ಪ ನಾಯಕ್, ಎಚ್ ಲಕ್ಷ್ಮಣ್, ಬಸವ ಕಬ್ಗಲ್, ಬಸವರಾಜ್ ಕಬ್ಗಲ್, ಲಕ್ಷ್ಮಣ್ ಕಬ್ಗಲ್ ಸೇರಿದಂತೆ ಇನ್ನೂ ಅನೇಕರು ಪದಾಧಿಕಾರಿಗಳು ಇದ್ದರು.